ಅಲ್ಲ, ಈ ಹುಡುಗಗಾರ ಎಂತ ಹೋಗ್ಯದೆ ಅಂತ ಆ ತರ ಮುಚ್ಚ ಹೊದ್ಕು ಹೊದ್ಕು ಮಲ್ಕತದನಪ್ಪ. ನೋಡ ಇವನ. ಆ? ಅಲ್ಲ, ಬೆಳಿಗ್ಗೆ ಎತ್ಕೊಂಡ ಸಾಲೆಗಿಲೆ ಅದ್ಯಾ ಎಂತಾರು ವಿಚಾರ್ಸನ, ಎಂತದೂ ಇಲ್ಲ ಅಂತ. ತಮಣಿ, ಏ ತಮಣಿ, ತಮಣಿ, ಏಳ ಮಗ್ನೆ, ಸಾಲೆ ಇರೋದಂತೆ ನೋಡು. ಅಲ್ಲ, ಕಿವಿಗೆ ಅಂತ ಹೊಟ್ಟೆ ಬಿದ್ದಿದ್ಯಾ ಅಂತ. ತಮಣಿ, ಸರೋಜ ಆಂಟಿ ಬಂದು ನೋಡಲ್ಲಿ, ನಿಮ್ ಮೇಷ್ಟ್ರನ ಹೇಳಾರಂತೆ ಸಾಲೆ ಇರೋದು ಇವತ್ತು, ಎಲ್ರು ಬರ್ಬೇಕು ಅಂತ. ತಮಣಿ, ಏ ಹುಡ್ಗ, ಅಲ್ಲ, ಲೆಕ್ಕಿ ಬಂದು ತರ್ಬೇಕ ಅಂತ. ತೋ, ಎಂತದೆ ಮರತಿ ನೀನೊಂದು, ಬೆಳಗ್ಗೆ ಬೆಳಗ್ಗೆನೆ ಮಾರತಿ. ಆ ತರ ಮಳೆ ಬರ್ತಿದೆ, ನೀನೊಂದಪ್ಪ ಮಲ್ಗಕ್ಕೂ ಬಿಡಲ್ಲ. ಒಂದ್ ಸ್ವಲ್ಪ ಹೊತ್ತು ಮಲ್ಕ ಹಾಗೆ ಹೇಳ್ತೀನಿ ಬಿಡ. ಎಂತ ಮಾನ ಮರ್ಯಾದೆ ಒಂದ್ ಸ್ವಲ್ಪನಾರು ಇರೋದೇನ ತಮಣಿ? ಸಾಲ ಅದೇ ಅಂತ ಹೇಳ್ತಾ ಇದೀನಿ. ಅಲ್ಲ, ಸಾಲ ಇರೋದಂತ ನಿಂಗೆ ಯಾರು ಹೇಳಿದ್ದೀಗ? ಆ ತರ ಮಳೆ ಬೀಳ್ತಾ ಇದೆ, ಎಂತ ಸಾಲ ಇಡ್ತಾರೇನೆ? ಎಲ್ಲ ಬದಿಗೂ ಗುಡ್ಡ ಎಲ್ಲ ಕುಸ್ಕು ಬೀಳ್ತದೆ, ಸಾಲ ಇಡ್ತಾರಂತೆ. ನಿಂಗೆ ಯಾರು ಮೇಷ್ಟ್ರು ಬಂದು ಹೇಳ್ರಾ? ಸುಮ್ನಿರ, ಇನ್ನೊಂದು ವಾರ ಸಾಲ ಇರಲ್ಲ ಮಾತ್ರ. ಹೋದ್ ಪಾಪ, ನಿಂಗೆ ಎಲ್ಲ ಗೊತ್ತಿರೋದಲ್ಲ. ಮೇಷ್ಟ್ರು ನೋಡಲ್ಲಿ ಫೋನ್ ಮಾಡ್ಯಾರಂತೆ. ಸರೋಜ್ ಆಂಟಿಯನ್ನ ಫೋನ್ ಮಾಡಿದಂತೆ ಕೇಳೋಣ ಅನ್ಕೊಂಡು. ಶಾಲೆ ಇರೋದು ಎಲ್ರು ಬರ್ಬೇಕಂತ ಹೇಳ್ಯಾರಂತೆ. ಎಂತ ಸಾಲ ಇರೋದಂತೆ? ಥೂ, ಈ ತರ ಮಳೆ ಬೀಳ್ತಾ ಇದೆ. ಅವ್ರಿಗೆ ಗೊತ್ತಾಗ್ತದಾತ ಯಾವಾಗ ಸಾಲೆ ಇಡ್ಬೇಕು, ಯಾವಾಗ ರಜೆ ಕೊಡ್ಬೇಕಂತ. ಒಂದ್ ಸ್ವಲ್ಪ ಹೊಳವಿರೋದು ಇವತ್ತು, ಎಂತದೂ ಆಗಲ್ಲ, ನೀರೆಲ್ಲ ಇಲ್ದಿದೆ, ಎಂತ ಆಗಲ್ಲ ಹೋಗಕ್ಕೆ. ಹೋಗು, ಇವತ್ತೊಂದಿನ ಹೋಗ. ನೋಡಲಿ, ಗುಂಡ ಎಲ್ಲ ಹೋಗ್ತಾ ಇದಾರಂತೆ, ಆಗ್ಲೇ ಇದ್ದಾರಂತೆ ಗುಂಡ. ಆ, ನಿಂಗಿನ್ನೂ ಬೆಳಕು ಬಿಡ್ಲಾ ಅಲ್ಲ? ನೋಡಲ್ಲಿ, ಅಪ್ಪಾಜಿನೂ ಬೊಬ್ಬೆ ಹುಡ್ಕುತ್ತಾ ಹೋಗ್ಯಾರೆ. ಮೊದ್ಲೇ ಒಂದ್ ಅಕ್ಷರ ತಲೆಗೆ ಹೋಗಲ್ಲ ನಿಂಗೆ, ಅದ್ರಾಗೂ ಸಾಲೆ ಈ ತರ ಕಾಯಿ ಬೀಳ್ತೆ ಹೋದ್ರೆ ಮುಗೀತ್ ಮಾತ್ರ.
ಇವತ್ತೊಂದಿನ ಆಗಲ್ಲ ಕಣೆ ಅಮ್ಮ. ಇವ್ರು ಬೆಳಗ್ಗೆ ಎಲ್ಲ ಈ ತರ ಹೇಳ್ಕೊಂಡ್ ಬರಕ್ ಹೇಳಿದ್ರೆ ಹೋಗಕ್ಕೊಂದ್ ಆಗ್ಬೇಕಲ್ಲ. ಓ, ಇವತ್ತೊಂದಿನ ಹಂಗಾದ್ರೆ ಮನೇಲಿ ಇರ್ತೀನಿ ಬಿಡ, ನಾಳೆಯಿಂದ ಹೋದ್ರಾತು. ಎಂತದ ಇವತ್ತೊಂದಿನ ಇರೋದು? ಆ ಒಂದ್ ವಾರ ಮೇಲೆ ಆತ್ ನೋಡು ಶಾಲೆಗೆ ರಜೆ ಬಿದ್ಕೊಂಡ. ಬರೀ ಮನೇಲಿ ಇರೋದು, ಇಲ್ಲ ಅಂದ್ರೆ ಮತ್ತೆ ಎಂತದಿಲ್ಲ. ಅಲ್ಲಿ ಗದ್ದೆ ಹತ್ರ ಹೋಗೋದು ಮೀನ್ ಹಿಡಿಯಕ್ಕೆ. ಇದ್ದೇ ಮಾಡಿದ್ ನೀನು. ಮೇಷ್ಟ್ರಂತೂ ಒಂದ್ ರಾಶಿ ಹೋಮ್ವರ್ಕ್ ಕೊಡ್ತಾ ಇದ್ರು, ಅದ್ನಾರು ಮಾಡಿಯಾ? ಎಂತ ಕತೆ ನೀನ? ಅಮ್ಮ ಆಗಲ್ಲ ಕಣೆ ಹೋಮ್ವರ್ಕ್. ಮತ್ತು ಸುಮಾರು ಇರೋದು ಒಂದ್ 4 ದಿನದೇನ ಇರೋದ್ ನೋಡು. ಇವತ್ತು ಹೋದ್ರೆ ಮಾತ್ರ ಮೇಷ್ಟ್ರ ಮಗ್ಳೂರು ಮಾಡ್ತಾರೆ ಅಷ್ಟೇ. ಒದ್ದೇ ಹೇಳಿದ್ ನೋಡ್ ನಾನು. ನಿಂಗ್ ಪುರ್ಸತ್ ಇರ್ಬೇಕಲ್ಲ ಹೋಮ್ವರ್ಕ್ ಮಾಡಕ್ಕೆ. ಏನಾಗಲ್ಲ, ಹೋಗ್ಬಾ ಹೋಗು. ನಿಂಗೆ ಮಗ್ಳುಡಿ ಮಾಡ್ಬೇಕು ಮತ್ತೆ ಎಂತದಲ್ಲ. ತಮಣಿ ಎಂತ ಸಾಲ ಬರಲಿಲ್ಲ ಮರಯ್ಯ? ನೋಡಲ್ಲಿ ಗುಂಡನು ತಯಾರಾಕು ಬಂದ. ಎದ್ದಳ ತಮಣಿ, ಸಾಲೆ ಹೋಗ ಹೋಗು. ಗುಂಡ, ನಂಗೆಂತಕ ಹುಷಾರಿಲ್ದಿದ್ದಂಗ ಆಗ್ಯದ ನೋಡು. ಮೇಷ್ಟ್ರ ಹತ್ರ ಹೇಳಾತ ತಮಣಿಗೆ ಮತ್ತೆ ಹುಷಾರಿಲ್ಲ ಮತ್ತೆ ಜ್ವರ ಬಂದಂಗ ಆಗ್ಯದ ಅಂತ ಹೇಳು. ನಾನು ನಾಳೆಯಿಂದ ಬರ್ತೀನಿ. ಎಂತ ಆಗ್ಯದ? ನಿನ್ನೆವರೆಗೂ ಸಮ ಇದ್ಯಪ್ಪ. ಎಂತದೂ ಆಗಲ್ಲ ಅವಂಗೆ. ಮೇಷ್ಟ್ರ ಹೋಮ್ವರ್ಕ್ ಕೊಟ್ಟಿರಲ್ಲ, ಅದ್ನ ಮಾಡಾಗಿಲ್ಲ ನೋಡ. ಒತ್ಕೆನೆ ನಾಟಕ ಮಾಡ್ತಾ ಇದ್ದಾನೆ ಪರ್ದೇಸಿಂತಂದು. ನಂದು ಆಗ್ಲ ಕಣ, ಟೈಮ್ ಸಾಲ ಅಂತ. ಬಾ ಹೋಗ್ಬರೋಣ. ಎಂತ ಮಾಡ್ತಾರೆ? ಏನು ಮಾಡಲ್ಲ ಬಾ. ಇವತ್ತೇನು ಎಲ್ರೂ ಬರಲ್ಲ, ಹೋಗ್ ನೋಡ್ಕೊ ಬರೋಣ ಶಾಲೆ ಬದಿಗೆಲ್ಲ ಎಂತ ಆಗ್ಯದೇನ. ಇವು ಕಲಿಯಕ್ ಹೋಗವಲ್ಲಪ್ಪ, ಶಾಲೆ ಬದಿಗೆ ಎಂತ ಆಗ್ಯದಂತ ನೋಡಕ್ ಹೋಗವ. ಸಮ ಆಗ್ಯದ ನೋಡಿ ಇಬ್ರಿಗೂನು. ಮನೇಲಿ ಇದ್ದಿದ್ ಬೇಜಾರ್ ಬಂದ್ ಹೋಗ್ಯದ್ ಕಣ. ಬಾ ಶಾಲೆಗಾದ್ರೂ ಹೋಗ್ಬರೋಣ, ನೋಡೋಣ ಎಂತೆಂತ ಆಗಿದೆ ಅಂತ. ಮೇಷ್ಟ್ರು ಇವತ್ತೆಂತ ಕಳ್ಸಲ್ಲ, ಶಾಲೆ ಅದು ಇದು ಕ್ಲೀನ್ ಮಾಡಕ್ಕೆ ಸಮಯ ಆಗ್ತದ ನೋಡು. ಎಂತದಿಲ್ಲ, ಪ್ರಾರ್ಥನೆ ಮುಗಿಸ್ಕೊ ಶಾಲೆ ಹತ್ರ ಎಲ್ಲ ಚೊಕ್ಕ ಮಾಡಿ ಅಂತ ಹೇಳ್ತಾರ. ಸ್ವಚ್ಛ ಮಾಡಿದ್ರ ಆತು ಅಷ್ಟೇ, ಕಲ್ಸೋದು ಎಂತದು ಇರಲ್ಲ. ಒಟ್ಕೆನೆ ಹೋಗ್ಬರಕಾತು ಅಂತ ಬಂದೆ. ಇಲ್ಲಾಂದ್ರೆ ನಮ್ಮ ಅಮ್ಮನ್ ಕೇಳ್ಬೇಕಾ? ಅಯ್ಯಯ್ಯಪ್ಪ, ಶುರು ಮಾಡ್ಕೋತದೆ. ಹಂಗಂತೀಯನಾ? ಹೋಗ್ಬರದ ಹಂಗಾದ್ರೆ? ಹೌದ್ ಕಣ, ಮನೇಲಿ ಇದ್ಕೊಂಡು ಇವ್ರ ಹತ್ರ ಹೇಳ್ಸ್ಕೋತ ಇರಕ್ಕಿಂತ ಹೋಗ್ಬರೋಣ ಬಾ. ಇವತ್ತೇ ಎಂತ ಬರೆಯಕ್ಕೆಲ್ಲ ಕೊಡಲ್ಲ. ಎಂತ ಮಾಡ್ತಾರೆ, ಸ್ವಚ್ಛ ಗಿಚ್ಚ ಮಾಡೋದಿದ್ರೆ ಮಾಡ್ಕೊ ಬರೋಣ. ಹಂಗಿದ್ರ ಹಾಜರಾತಿ ಒಂದ್ ಬೀಳ್ತದಲ್ಲ, ಹಾಜರೊಂದ್ ಬಿದ್ರಾತು. ಇಲ್ಲ ಅಂತಂದ್ರೆ ಸಮಾ ಬಲಿ ತೆಗಿತಾರೆ ನಾಳೆ ಮೇಷ್ಟ್ರು. ಬ್ಯಾಡ, ಹೋಗ್ಬರೋಣ ಬಾ.
ಹಂಗಂತೀಯಾ? ಹ್ಞೂ ಸರಿ, ಹಂಗಾದ್ರೆ ಹೋಗ್ ಬರೋಣ. ಏಳು ಲಗುನ ಲಗುನ್ ಸ್ನಾನ ಮಾಡ್ಕೊಂಡು ತಿಂಡಿ ಗಿಂಡಿ ತಿನ್ಕೊ ಹೋಗು. ಆತ್ ಮರೈತಿ. ರಜೆ ಬಿದ್ದಾದ್ಮೇಲೆ ಸಾಲೆ ಕಳ್ಸೋದಿರೋದಲ್ಲ ಮರ್ರ, ಅದ್ರಂತ ಕಷ್ಟದ ಕೆಲಸ ಯಾವ್ದೂ ಇಲ್ಲ ಅಂತ. ಮತ್ತೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಆತಾ, ಹಂಗೆ ನಿಮ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹಂಗೆ ಮೊನ್ನೆ ಅಂಬಿಕಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳು ಆದಿತ್ಯ ಮತ್ತೆ ಅರ್ಪಿತಾ ಅನ್ನೋರಿಗೆ ಹಾಯ್ ಹೇಳಿ ಅಂತ ಮೆಸೇಜ್ ಮಾಡಿದ್ರು. ಆದಿತ್ಯ ಮತ್ತೆ ಅರ್ಪಿತಾ ಇವರಿಗೆ ನಮ್ಮೆಲ್ಲರ ಕಡೆಯಿಂದನೂ ಒಂದ್ ದೊಡ್ಡ ಹಾಯ್ ಆಯ್ತಾ. ಮತ್ತೆ ಮಕ್ಕಳ, ನೀವು ನಮ್ ತಮ್ಮಣಿ ತರ ಮಾಡ್ಬೇಡಿ ಆತಾ, ಸಮ ಮಾಡ್ಕೊ ಶಾಲೆ ಹೋಗಿ. ಆಯ್ತು, ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ, ಬರ್ತೀವಿ. ಶಾಲೆ ತಡ ಆತದ್ ಮರ್ರ.